ಆತ್ಮೀಯರೇ, ನಾನು ಇಲ್ಲಿ ಚರ್ಚಿಸುತ್ತಿರುವ ವಿಷಯ ಅಥವಾ ಹೇಳುತ್ತಿರುವ ಕತೆ ಪ್ರತಿಯೊಬ್ಬ ತಂದೆ ತಾಯಿಗೂ ಮತ್ತು ಶಿಕ್ಷಕರಿಗೂ ತಿಳಿದುಕೊಳ್ಳುವುದು ಅತೀ ಅವಶ್ಯಕವಾಗಿದೆ. ಏಕೆಂದರೆ ಪ್ರತಿಯೊಬ್ಬ ತಂದೆ ತಾಯಿಗಳು ತಮ್ಮ ಮಕ್ಕಳು ಎಲ್ಲದರಲ್ಲಿಯೂ ಮುಂದೆ ಇರಬೇಕು ಅನ್ನುವ ಆಸೆ ಇರುತ್ತದೆ. ಅದಕ್ಕಾಗಿ ಪಾಲಕರು ಮಕ್ಕಳ ಮೇಲೆ ಒತ್ತಡ ಹಾಕಲು ಪ್ರಾರಂಭಿಸುತ್ತಾರೆ. ಆದರೆ ನಮ್ಮ ಕೈಬೆರಳುಗಳೇ ಸಮ ಇರುವುದಿಲ್ಲ ಎಂದ ಮೇಲೆ ಎಲ್ಲ ಮಕ್ಕಳ ಬುದ್ಧಿಮಟ್ಟ ಒಂದೇ ತೆರನಾಗಿರಲು ಸಾಧ್ಯವಿಲ್ಲ. ಪಾಲಕರಾಗಲಿ ಅಥವಾ ಶಿಕ್ಷಕರಾಗಲಿ ಮಕ್ಕಳ ಮೇಲೆ ಹಾಕುವ ಒತ್ತಡ ಕೆಲವೊಂದು ಬಾರಿ ವ್ಯತಿರಿಕ್ತವಾಗಿ ಪರಿಣಾಮ ಬೀರುತ್ತದೆ. ಅದಕ್ಕಾಗಿಯೇ ಈ ವಿಡಿಯೋ ಪಾಲಕರಿಗೂ ಮತ್ತು ಶಿಕ್ಷಕರಿಗೂ ಬಹಳ ಉಪಯುಕ್ತವಾಗಿದೆ. ಇದನ್ನು ಕೊನೆಯ ತನಕ ನೋಡಿ, ವಿಡಿಯೋದಲ್ಲಿ ಸಮಸ್ಯೆಗೆ ಪರಿಹಾರ ಸಿಗುತ್ತದೆ. ಹೇಗೆ ಗೌತಮ ಬುದ್ಧರು ಇದಕ್ಕೆ ಪರಿಹಾರ ನೀಡಿದರು ಎನ್ನುವುದನ್ನು ತಿಳಿದಿರಿ ಎಂದರೆ ನಿಮ್ಮ ಮಕ್ಕಳನ್ನು ಖಂಡಿತ ಬದಲಾವಣೆ ಮಾಡಬಹುದು. ತಂದೆ ತಾಯಿ ಇಬ್ಬರೇ ಇದ್ದರೂ ಅವರಿಗೆ ಹುಟ್ಟುವ ಮಕ್ಕಳ ಗುಣಗಳು ಬೇರೆ ಬೇರೆ. ಅವರನ್ನು ತಿದ್ದುವುದು ಹೇಗೆ? ನಾವು ಅವರ ಮೇಲೆ ಹಾಕುವ ಒತ್ತಡದಿಂದ ಮಕ್ಕಳಲ್ಲಿ ಆಗುವ ಬದಲಾವಣೆಗಳೇನು? ಅವರ ಜೀವನದ ಪಥ ಹೇಗೆ ಬದಲಾವಣೆ ಆಗುತ್ತದೆ ಎಂಬುದನ್ನು ಕಥೆಯ ಮೂಲಕ ತಿಳಿದುಕೊಳ್ಳೋಣ. ಬನ್ನಿ, ಕಥೆಯನ್ನು ಪ್ರಾರಂಭಿಸೋಣ. ಒಬ್ಬ ವ್ಯಾಪಾರಿಗೆ ಎರಡು ಮಕ್ಕಳು. ಚಿಕ್ಕ ಮಗ ಬಹಳಷ್ಟು ಧೈರ್ಯವಂತ. ಎಲ್ಲರ ಜೊತೆ ಮಾತನಾಡುತ್ತಾ ಶಾಲೆಯಲ್ಲಿಯೂ ಸಹ ಒಳ್ಳೆಯ ಅಂಕಗಳೊಂದಿಗೆ ಉತ್ತೀರ್ಣನಾಗುತ್ತಿದ್ದ. ಆದರೆ ದೊಡ್ಡ ಮಗ ಮಾತ್ರ ನಾಚಿಕೆ ಸ್ವಭಾವ, ಅಂಜುಬುರುಕ ಮತ್ತು ಯಾರೊಂದಿಗೂ ಮಾತನಾಡುತ್ತಿದ್ದಿಲ್ಲ. ಇದನ್ನು ಕಂಡ ವ್ಯಾಪಾರಿ ತನ್ನ ಮಗನನ್ನು ಈ ಎಲ್ಲ ಗುಣಗಳಿಂದ ಹೊರತರಲು ಪ್ರಯತ್ನಿಸಿದ. ಆದರೆ ದೊಡ್ಡ ಮಗನ ಗುಣಗಳಲ್ಲಿ ಬದಲಾವಣೆ ಆಗದ್ದನ್ನು ಕಂಡು ವ್ಯಾಪಾರಿ ಮಗನಿಗೆ ಬೈಯಲು ಪ್ರಾರಂಭಿಸಿದ. ಇದರಿಂದ ದೊಡ್ಡ ಮಗನ ಮನಸ್ಸು ಮತ್ತಷ್ಟು ಘಾಸಿಗೊಂಡು ಪರೀಕ್ಷೆ ಬಂದಾಗ ಉತ್ತರ ಪತ್ರಿಕೆ ಬರೆಯುವಾಗ ಅಲ್ಪ ಸ್ವಲ್ಪ ಓದಿದ್ದು ಅವನು ಮರೆಯುತ್ತಿದ್ದ. ಇದರಿಂದ ಶಾಲಾ ಫಲಿತಾಂಶದಲ್ಲಿ ಅವನು ಅನುತ್ತೀರ್ಣನಾಗುತ್ತಿದ್ದ. ದೊಡ್ಡ ಮಗನ ಈ ಗುಣಗಳನ್ನು ಬೆಳೆಸಿಕೊಂಡು ಜನರು ಅವನನ್ನು ದುರುಪಯೋಗ ತೆಗೆದುಕೊಳ್ಳುತ್ತಿದ್ದರು. ಮಗ ದೊಡ್ಡವನಾಗುತ್ತಾ ಬಂದ. ಆಗ ವ್ಯಾಪಾರಿ ತನ್ನ ವ್ಯಾಪಾರದಲ್ಲಿ ಸಹಾಯ ಮಾಡಲು ತಿಳಿಸಿದ. ಇದರಿಂದ ದೊಡ್ಡ ಮಗನು ತಂದೆಗೆ ಬಹಳ ಅಂಜುತ್ತಿದ್ದ. ಆದ್ದರಿಂದ ಅವನು ಅಲ್ಲಗಳೆಯದೆ ತಂದೆಯ ಮಾತಿಗೆ ಒಪ್ಪಿ ಅಂಗಡಿಗೆ ಹೋಗುತ್ತಿದ್ದ ಮತ್ತು ತಂದೆಯು ಏನು ಕೆಲಸವನ್ನು ಹೇಳುತ್ತಾನೋ ಆ ಕೆಲಸಗಳನ್ನು ಮಾಡುತ್ತಿದ್ದ. ಒಂದು ದಿನ ವ್ಯಾಪಾರಿಗೆ ಸಿಟಿಗೆ ಹೋಗಬೇಕಾಗಿ ಬಂತು. ಆಗ ತನ್ನ ಮಗನಿಗೆ ಅಂಗಡಿಯ ಜವಾಬ್ದಾರಿ ವಹಿಸಿ 3-4 ದಿನಕ್ಕಾಗಿ ಸಿಟಿಗೆ ಹೋದ. ಒಂದು ದಿನ ಕಳೆಯಿತು. ಎರಡನೇ ದಿನ 3-4 ಜನ ಅಂಗಡಿಗೆ ಬಂದರು. ಮಗನಿಗೆ ಹೇಳಿದರು, ನಿಮ್ಮ ತಂದೆ ನಮ್ಮನ್ನು ಕಳಿಸಿದ್ದಾರೆ, ಅಂಗಡಿಯಲ್ಲಿರುವ ಎಲ್ಲ ಉಪ್ಪಿನ ಮೂಟೆಗಳನ್ನು ತೆಗೆದುಕೊಂಡು ಬರಲು ತಿಳಿಸಿದ್ದಾರೆ ಎಂದಾಗ ದೊಡ್ಡ ಮಗ ತಡೆಯಲು ಪ್ರಯತ್ನಿಸಿದ. ಅವನು ತಡೆಯುವಷ್ಟರಲ್ಲಿಯೇ ಅವರು ಉಪ್ಪಿನ ಎಲ್ಲ ಮೂಟೆಗಳನ್ನು ಎತ್ತಿನ ಬಂಡೆಯಲ್ಲಿ ಹಾಕಿದರು. ದೊಡ್ಡ ಮಗ ಏನೂ ಮಾಡದಂತಾಯಿತು. ನಾನು ತಡೆದರೆ ತಂದೆ ಬೇಜಾರು ಮಾಡಿಕೊಂಡಾನು ಎಂಬ ಭಯದೊಂದಿಗೆ ಸುಮ್ಮನಾದ. 2 ದಿನದ ನಂತರ ವ್ಯಾಪಾರಿ ಬಂದ. ಅಂಗಡಿ ಖಾಲಿಯಾದದ್ದನ್ನು ಕಂಡು ಸಿಟ್ಟಿನಿಂದ ಮಗನಿಗೆ ಕೇಳಿದ, ಎಲ್ಲ ಉಪ್ಪಿನ ಮೂಟೆ ಎಲ್ಲಿ ಅಂದಾಗ ನಡೆದ ವಿಷಯವನ್ನು ದೊಡ್ಡ ಮಗ ಹೇಳಿದ. ಇದರಿಂದ ಕೆಂಡಾಮಂಡಲವಾದ ತಂದೆ ಮಗನ ಮೂರ್ಖತನ ಕಂಡು ಅವನನ್ನು ಅಂಗಡಿಯಿಂದ ಹೊರಹಾಕಿದ. ಮತ್ತೆ ಮುಖ ತೋರಿಸದೇ ಇರಲು ತಿಳಿಸಿದ. ಜನರು ಸಹ ದೊಡ್ಡ ಮಗನನ್ನು ಕಂಡು ಅವನ ಮೂರ್ಖತನಕ್ಕೆ ನಗಲು ಪ್ರಾರಂಭಿಸಿದರು. ಇದನ್ನು ಕಂಡ ದೊಡ್ಡ ಮಗನಿಗೆ ದೊಡ್ಡ ಅವಮಾನವೆನಿಸಿತು. ಇಂತಹ ಬದುಕು ಬದುಕುವುದಕ್ಕಿಂತ ಸಾಯುವುದೇ ಮೇಲು ಎಂಬ ನಿರ್ಧಾರಕ್ಕೆ ಬಂದ. ಒಂದು ನದಿಯ ಹತ್ತಿರ ಬಂದ. ಅದರ ಆಳವನ್ನು ನೋಡಿ ತನ್ನ ಅಸಫಲತೆಯನ್ನು ನೆನೆಸಿ ಸತ್ತರಾಯಿತು ಎಂದು ನೀರಿನಲ್ಲಿ ಜಿಗಿದ. ಅಲ್ಲಿ ಬೌದ್ಧ ಭಿಕ್ಷು ಸ್ನಾನ ಮಾಡುತ್ತಿದ್ದ. ಭಿಕ್ಷು ಇದನ್ನು ಕಂಡು ಮುಳುಗುತ್ತಿದ್ದ ದೊಡ್ಡ ಮಗನನ್ನು ಎತ್ತಿ ದಡಕ್ಕೆ ತಂದ. ಆಗ ದೊಡ್ಡ ಮಗ, ನನ್ನನ್ನು ಏಕೆ ಉಳಿಸಿದಿರಿ? ನಾನು ಉಪಯೋಗವಿಲ್ಲ, ನನ್ನಿಂದ ಏನೂ ಆಗದು, ನಾನು ಈ ಭೂಮಿಯ ಮೇಲೆ ಬದುಕಬಾರದು ಎಂದು ಅಂದಾಗ ಬೌದ್ಧ ಭಿಕ್ಷು ಇದಕ್ಕೆ ಉತ್ತರ ನಮ್ಮ ಗುರುಗಳು ಹೇಳುತ್ತಾರೆ ಎಂದು ದೊಡ್ಡ ಮಗನನ್ನು ಬೌದ್ಧ ಭಿಕ್ಷುವು ಗೌತಮ ಬುದ್ಧರ ಹತ್ತಿರ ಕರೆದುಕೊಂಡು ಹೋದನು. ಆಗ ಗೌತಮ ಬುದ್ಧರು ದೊಡ್ಡ ಮಗನನ್ನು ವಿಚಾರಿಸಿದಾಗ ನಡೆದದ್ದನ್ನೆಲ್ಲ ಹೇಳಿದ. ಆಗ ಗೌತಮ ಬುದ್ಧರು, ಇದರಿಂದ ಹೊರಬರಲು ನಿನಗೆ ಉಪಾಯಗಳನ್ನು ಹೇಳುತ್ತೇನೆ, ಆದರೆ ನೀನು ನಾನು ಹೇಳುವ ಕೆಲವೊಂದು ಕಾರ್ಯಗಳನ್ನು ನೀನು ಮಾಡಬೇಕು ಅಂದಾಗ ಆ ಹುಡುಗನು ನಿಧಿಯೇ ಸಿಕ್ಕಿದವರ ತರಹ ಖುಷಿಯಿಂದ ಹ್ಞೂ ಎಂದ. ಆಗ ಗೌತಮ ಬುದ್ಧರು ಹೇಳುತ್ತಾರೆ, ಇವತ್ತು ಈ ದಿನ ಮುಗಿಯುತ್ತಿದೆ, ನೀನು ಈಗ ವಿಶ್ರಾಂತಿ ತೆಗೆದುಕೋ, ನಾಳೆ ನಿನ್ನ ಕಾರ್ಯ ಏನು ಎಂಬುದನ್ನು ತಿಳಿಸುತ್ತೇನೆ ಎಂದರು. ಆ ಹುಡುಗನ ಮನಸ್ಸು ಸ್ವಲ್ಪ ಶಾಂತವಾಗಿತ್ತು. ಅವನು ಆ ದಿನ ವಿಶ್ರಾಂತಿ ತೆಗೆದುಕೊಳ್ಳಲು ಕುಟೀರಕ್ಕೆ ಹೋದನು. ಮರುದಿನ ಮುಂಜಾನೆ ಗೌತಮ ಬುದ್ಧರು ಹುಡುಗನನ್ನು ಕರೆದು ಹೇಳುತ್ತಾರೆ, ನೀನು ಈ ದಿನ ಊರೊಳಗೆ ಹೋಗಿ 20 ಜನರನ್ನು ಭೇಟಿಯಾಗಿ ಅವರ ಜೊತೆ ಮಾತನಾಡಬೇಕು ಮತ್ತು ಕೆಲವೊಂದು ವಿಷಯಗಳನ್ನು ಸಂಗ್ರಹಿಸಬೇಕು ಎಂದಾಗ ಆ ಹುಡುಗ ಜನರಿಗೆ ಮಾತನಾಡಿಸಲು ಅಂಜುತ್ತಿರುವುದರಿಂದ ಅವನು ಹೋಗಲು ಒಲ್ಲೆ ಎಂದನು. ಆದರೆ ಗೌತಮ ಬುದ್ಧರು ನಿನ್ನ ಸಮಸ್ಯೆಗಳಿಗೆ ಉಪಾಯ ಹೇಳುವುದಿಲ್ಲ ಎಂದಾಗ ಹುಡುಗನು ವಿಧಿ ಇಲ್ಲದೆ ಧೈರ್ಯ ಮಾಡಿಕೊಂಡು ಹೋದನು. ತನ್ನ ಧೈರ್ಯವನ್ನೆಲ್ಲ ಒಟ್ಟುಗೂಡಿಸಿ ಏನೋ ಮಾಡಿ ಕೆಲವು ಜನರ ಜೊತೆ ಮಾತನಾಡಿದ. ಕೆಲವು ಜನರು ಅವನ ವರ್ತನೆ ಕಂಡು ಓಡಿಸಿದರು. ಕೊನೆಗೂ ಸಾಯಂಕಾಲದ ಸಮಯಕ್ಕೆ ಹುಡುಗನು ಬಂದು ಗೌತಮ ಬುದ್ಧರಿಗೆ ತನ್ನ ಅನುಭವದ ವರದಿಯನ್ನು ಒಪ್ಪಿಸಿದ.
ಇದರಿಂದ ಗೌತಮ ಬುದ್ಧರು ಖುಷಿಯಿಂದ ಅವನಿಗೆ ಪ್ರೋತ್ಸಾಹಿಸಿದರು ಮತ್ತು ವಿಶ್ರಾಂತಿ ತೆಗೆದುಕೊಳ್ಳಲು ತಿಳಿಸಿದರು. ಮರುದಿನ ಪುನಃ ಹುಡುಗ ಗೌತಮ ಬುದ್ಧರ ಹತ್ತಿರ ಬಂದಾಗ ಗೌತಮ ಬುದ್ಧರು ಹುಡುಗನಿಗೆ ಈ ದಿನದ ಕಾರ್ಯ ಹೇಳಿದರು. ಈ ಕುಟೀರದಲ್ಲಿ ಇರುವ ಶಿಷ್ಯರಿಗೆ ನೀರಿನ ಉಪಯೋಗದ ಬಗ್ಗೆ ನೀನು ನಿನ್ನ ಅನಿಸಿಕೆ ಹೇಳಬೇಕು ಎಂದರು. ಆಗ ಹುಡುಗನು, ಗುರುಗಳೇ, ನನ್ನ ಶಿಕ್ಷಣ ಪೂರ್ತಿಯಾಗಿ ಮುಗಿಸಿಲ್ಲ, ಅಂಥದ್ರಲ್ಲಿ ನಾನು ಅವರಿಗೆ ಹೇಗೆ ಪಾಠ ಮಾಡುವುದು ಎಂದಾಗ, ನಿನ್ನ ಶಿಕ್ಷಣ ಮುಗಿದಿಲ್ಲ ಎಂದು ನನಗೆ ಗೊತ್ತಿದೆ, ಆದರೆ ಆ ಶಿಷ್ಯಂದರಿಗೆ ಗೊತ್ತಿಲ್ಲವಲ್ಲ ಎಂದಾಗ ಕೊನೆಗೂ ಆ ಹುಡುಗ ಧೈರ್ಯ ತೆಗೆದುಕೊಂಡು ನಿತ್ಯ ಜೀವನದಲ್ಲಿ ಅವನು ಬಳಕೆ ಮಾಡುತ್ತಿರುವ ನೀರಿನ ಉಪಯೋಗಗಳ ಬಗ್ಗೆ ಅವಸರ ಅವಸರವಾಗಿ ಶಿಷ್ಯಂದರಿಗೆ ಹೇಳಿದ. ತನ್ನ ಕೆಲಸ ಮುಗಿಯಿತು ಎಂಬಂತೆ ಗೌತಮ ಬುದ್ಧರ ಹತ್ತಿರ ಬಂದ. ಇದನ್ನು ಕಂಡು ಗೌತಮ ಬುದ್ಧರು ಪುನಃ ಇನ್ನೊಂದು ಬಾರಿ ಹೇಳಿ ಬರಲು ಹೇಳಿದರು. ಈ ಬಾರಿ ಹುಡುಗನಿಗೆ ವಿಷಯವನ್ನು ಶಿಷ್ಯಂದರಿಗೆ ಹೇಳುವಾಗ ಅಂಜುತ್ತಿರಲಿಲ್ಲ. ಧೈರ್ಯದಿಂದ ಹೇಳಿ ಗೌತಮ ಬುದ್ಧರ ಹತ್ತಿರ ಬಂದ. ಇದನ್ನು ಕಂಡು ಗೌತಮ ಬುದ್ಧರು ಹುಡುಗನನ್ನು ಹೊಗಳಿದರು. ಹುಡುಗನು ಗೌತಮ ಬುದ್ಧರಿಗೆ ಹೇಳುತ್ತಾನೆ, ತಾವುಗಳು ನನಗೆ ಉಪಾಯಗಳನ್ನು ಹೇಳುತ್ತೀನಿ ಅಂದಿದ್ದೀರಿ, ಅವುಗಳನ್ನು ಹೇಳಿ ಅಂದಾಗ, ನಿನ್ನದು ಇನ್ನೂ ಒಂದು ಕಾರ್ಯ ಇದೆ ಎಂದಾಗ ಹುಡುಗನು ಕುತೂಹಲದಿಂದ ಏನು ಎಂದು ಕೇಳಿದ. ನೀನು ನಿನ್ನ ತಂದೆಯ ಹತ್ತಿರ ಹೋಗಿ ಅವರಿಗೆ ಕ್ಷಮೆ ಕೇಳಿ ನೀನು ಅವರ ಕಾರ್ಯದಲ್ಲಿ ಕೈಗೂಡಿ ಅವರಿಗೆ ವ್ಯಾಪಾರದಲ್ಲಿ ಸಹಾಯ ಮಾಡಬೇಕು ಎಂದಾಗ ಆ ಹುಡುಗ ಮತ್ತೆ ಅಂಜಲು ಶುರು ಮಾಡಿದ. ಅವನಿಗೆ ಗೌತಮ ಬುದ್ಧರು ಧೈರ್ಯ ತುಂಬಿದರು. ಈ ಕೆಲಸ ಮಾಡಿ ಬಂದರೆ ನಿನಗೆ ನಾನು ಕೆಲವೊಂದು ಉಪಾಯಗಳನ್ನು ಹೇಳುತ್ತೇನೆ ಎಂದರು. 10 ದಿನಗಳ ನಂತರ ಬರಲು ತಿಳಿಸಿದರು. ಆ ಹುಡುಗ ತಂದೆಯ ಹತ್ತಿರ ಹೋಗಿ ಕ್ಷಮೆ ಕೇಳಿದನು. ತಂದೆಯು ಮಗನನ್ನು ಕ್ಷಮಿಸಿದನು. ವ್ಯಾಪಾರದಲ್ಲಿ ಸಹಾಯ ಮಾಡಲು ತಿಳಿಸಿದನು. ಅವನಲ್ಲಿ ಆದ ಬದಲಾವಣೆಯನ್ನು ಕಂಡು ತಂದೆ ಆಶ್ಚರ್ಯಗೊಂಡನು. ತನ್ನ ಮಗನ ಬಗ್ಗೆ ಹೆಮ್ಮೆ ಪಟ್ಟುಕೊಳ್ಳಲು ಪ್ರಾರಂಭಿಸಿದ. ನಕ್ಕ ಜನರೂ ಸಹ ಅವನ ಕಾರ್ಯವೈಖರಿಯನ್ನು ಕಂಡು ಖುಷಿಪಟ್ಟರು. 10 ದಿನಗಳ ನಂತರ ಗೌತಮ ಬುದ್ಧರ ಕಡೆ ಹುಡುಗ ಬಂದು, ಗುರುಗಳೇ, ತಾವು ಹೇಳಿದ ಎಲ್ಲ ಕಾರ್ಯಗಳನ್ನು ನಾನು ಮಾಡಿದ್ದೇನೆ, ಈಗಲಾದರೂ ಆ ಉಪಾಯಗಳನ್ನು ಹೇಳಿ ಅಂದಾಗ ಗೌತಮ ಬುದ್ಧರು ಮುಗುಳ್ನಗುತ್ತಾ, ನಾನು ಹೇಳುವ ಎಲ್ಲ ಉಪಾಯಗಳನ್ನು ನೀನಾಗಲೇ ಮಾಡಿ ಮುಗಿಸಿರುವಿ, ಇನ್ನು ನಿನ್ನ ಜೀವನ ಉಜ್ವಲವಾಗುತ್ತದೆ, ಹೋಗು ಎಂದು ಕಳಿಸಿದ. ಹುಡುಗನಿಗೆ ಮನವರಿಕೆಯಾಯಿತು, ಇಲ್ಲಿಯವರೆಗೆ ನಾನು ಮಾಡಿದ ಕಾರ್ಯಗಳೇ ಗೌತಮ ಬುದ್ಧರ ಉಪಾಯಗಳಾಗಿದ್ದವು ಎಂದು. ಆ ಹುಡುಗನಲ್ಲಿ ಅನೇಕ ಬದಲಾವಣೆಗಳಾಗಿದ್ದವು. ಜೀವನದಲ್ಲಿ ಬರುವ ಸಮಸ್ಯೆಗಳನ್ನು ಎದುರಿಸುವ ತಾಕತ್ತು ಪಡೆದಿದ್ದನು. ಆತ್ಮೀಯರೇ, ಇದೇ ತರಹ ನಾವು ನಮ್ಮ ಜೀವನದಲ್ಲಿ ನಮ್ಮ ಮಕ್ಕಳಾಗಿರ್ಬೋದು ಅಥವಾ ಶಿಕ್ಷಕ ವೃತ್ತಿಯಲ್ಲಿ ಇರುವವರಿಗೆ ಶಾಲಾ ಮಕ್ಕಳಾಗಿರ್ಬೋದು, ಈ ರೀತಿಯ ಸಮಸ್ಯೆಗಳನ್ನು ಎದುರಿಸುತ್ತಿರುತ್ತಾರೆ. ಅಂತಹ ಮಕ್ಕಳನ್ನು ಗೌತಮ ಬುದ್ಧರ ರೀತಿಯ ತರಹ ನಾವು ಸಹ ಮಕ್ಕಳಲ್ಲಿ ಬದಲಾವಣೆ ಮಾಡಬಹುದಲ್ವಾ?
ಆತ್ಮೀಯರೇ, ಈ ಒಂದು ವಿಡಿಯೋ ತಮಗೆ ಇಷ್ಟವಾದಲ್ಲಿ ಇದನ್ನು ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ಕಥೆಯೊಂದಿಗೆ, ಹೊಸ ನೀತಿಯೊಂದಿಗೆ, ಹೊಸ ತತ್ವದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.